ಅಯ್ಯೋ ಆಯ್ತವ, ಆಯ್ತಾ ಅಡುಗೆ? ಏನು ಹೊಸಿ ಹೊತ್ತಾಯ್ತದ, ಏನು ಮಾಡ್ತಾ ಕುಂತಿದ್ದೀವ ಅಡುಗೆ? ಏನು ಅಡುಗೆ ಮಾಡ್ತಿದ್ದೀಯಲ್ಲ ಕೂತ್ಕೊಂಡು ತೂಗುಡ್ಸ್ತಾ ಕೂತಿದ್ದೀಯ ಒಲೆ ಮುಂದ್ಗಡೆ? ಅಯ್ಯವ್ವ, ಏನು ತಟ ತಟ್ಟನೆ ಮಾಡದ ಮುಟ್ಟದನೆ ಕೇಳುವ ನೀನು? ಅಯ್ಯೋ ಹೊಟ್ಟೆ ಸುಸ್ತಾಯ್ತದೆ. ಏನು ಎರಡು ಮುದ್ದೆ ಹಿಟ್ಟು ಮಾಡಿ ಒಂಚೂರು ಸಾರು ಮಾಡೋಕ್ಕೆ ಒಂದು ಒಂದು ಪಾವು ಅಕ್ಕಿ ಹಾಕಕ್ಕೆ ಏನು ನೀವು? ಥೂ, ಆಲೆ ಎಷ್ಟೊತ್ತಾಗಿದ್ದದು? ತಟ ತಟ್ಟನೆ ಮಾಡಮ್ಮ ಮುಟ್ಟದನಕ್ಕಿಲ್ವಲ್ಲ? ಏನು ನೀವೇ ಸರಿ ಮನೇಲಿ ಹೆಂಗ್ಸ್ಕೊಳ್ಳು ಎಲ್ಲಾರೇ ತಟ ತಟ್ಟನೆ ಮಾಡಕ್ಕಂಡಿವ್ನಿ. ಏನು ಒಳಗೆ ಸೇರ್ಕೊಂಡು ಅವಳು ಕಡಿ ನೀರಾತಾಗೆ. ಅಯ್ಯೋ ಭಗವಂತ ಕನಾಕು, ನಮಗೂ ನಮ್ಮ ಮನೆ ಬರ ಸರಿ ಇಲ್ವಲ್ಲ ಮೊದಲೇ, ಇನ್ನೇನು ಹಾಕಿದ ಬೇಯಿಸಿದ ತಿನ್ಬೇಕಾಗದೆ. ಏಯ್ ಸುಮಾ, ಸುಮಾ, ಏನು ಮನಗಿನ ಬಿಟ್ಟಿದಿ ಹಂಗೆ? ಏನಂಗೆ ಹರ್ಚ್ಕೊತಾ ಇದ್ದೀರಿ ಸರಿ ನೀವು? ಏನಂಗೆ ಹರ್ಚ್ಕೊತಾ ಇದ್ದೀರಿ? ಏನು ಹರ್ಚ್ಕೊತಾ ಇದ್ದೀರಿ ಅಂತ ಏನ್ಲೇ? ಅಲ್ಕರಿ ಎಷ್ಟೊತ್ತಾಯ್ತ್ಲೆ ಈಗ? ಎಷ್ಟೊತ್ತಾಗಿದೆ ನೋಡು. ಹಾಂ, ಒತ್ಲಂತೆ ಅಡುಗೆ ಮಾಡಿಕ್ಬೇಕು ಅಂತ ಗೊತ್ತಿಲ್ಲ ನನಗೆ. ಹಾಂ, ಒತ್ಲಂತೆ ಅಡುಗೆ ಮಾಡ್ಲಿ ಅಂತ ಹೇಳಿಲ್ಲ ನಿನಗೆ. ಅದೇನಂಗೆ ಕೊಡ ಕೊಡ ಅಂದಿಯೇ ಒಳಗೆ ಸೇರ್ಕೊಬಿಟ್ಟು ತಟ ತಟ್ಟನೆ ಅಡುಗೆ ಮಾಡಕ್ಕೆ ಗೊತ್ತಿಲ್ವಾ? ಅದೇನು ಬುದ್ಧಿ ಕಲ್ತಿದ್ಯಾ ಕಣೆ? ಅಲಕನತೆ ಇದೇನು ಹಿಂಗೆ ಆಡಿರಿ ನೀವು? ಅಲ್ಲಿ ನೋಡೋಗಿ ಒಲೆ ಉರಿತದ ಅಂತ, ಉರಿತದ ನೋಡೋಗಿ ಒಲೆ ನಿಮಗೆ ಗೊತ್ತಾಯ್ತದೆ. ಅಲ್ಲ ಅಲ್ಲಿ ನೋಡಿದ್ರೆ ಸೌದೆ ಎಲ್ಲ ಹಸಿ ಸೌದೆ, ಹೊಸಿ ಒಣ ಸೌದೆನೂ ತಂದು ಕೊಡಕ್ಕಿಲ್ಲ ನನಗೆ. ಏನು ತಂದು ಕೊಟ್ಟರು? ಇತ್ಲು ಮುತ್ಲು ತಡಿಕೊಂಡು ಹುಡಿಕೊಳಕ್ ಹಾಕಿವ ನೀನು? ಸೌದೆನೂ ಅಲ್ಲಿ ಮುಂದಕ್ಕೆ ಅದನ್ನೂ ಅದ ಮಾಡ್ಕೊಟ್ಟಾರ. ಸರಿ ಕಂತ ಹಾಕು, ಹೋಗು ಕೆಲಸ ಅಡುಗೆ ಗಿಡ್ಗೆ ಮಾಡಿ ಮಾಡ್ಬಿಟ್ಟು ತಿರ್ಗಾಡ್ಕೊಂಡು ಆತಾಗ ಹೋದ್ರೆ ಸಿಗ್ತವೆ ಒಂದೊಂದು ಇರ್ಕ್ ತಕ ಬಂದು ಮಡಿಕೊಂಡ್ರೆ ಹಾಕಿಲ್ವಾ? ಅದನ್ನು ಗಂಡ್ಸ್ಗೆ ಹೇಳ್ಬೇಕಾ ನೀನು? ಓ ಸರಿ ಕಂತ ಹಾಕವೆ. ನಾವು ನಿಮ್ಮಂಗಾಗ ಹೋಗಿದ್ರೆ ಭಂಗ ಮಾಡೋದೇ ಮಕ್ಳೆತ್ತಿ ಹನ್ನೆರಡು ಇಪ್ಪತ್ತು ಮಾಡೋದೇ ನಾವು ಹಿಂಗಾಗಿದ್ರೆ ನಿಮ್ಮಂಗೆ. ಅಲ್ಲ ಏನು ಕಡ್ದು ಆತಾಗ ಹೋದ್ರೆ ಸಿಗ್ತವೆ ಸೌದೆಗಳು, ಒಣ ಒಣ ಸೌದೆನೇ ತರ್ಬೋದು. ಇವಳು ತಂದು ತಗಬ ತಗಬ ಅಂತೀಯಲ್ಲ, ಅವ್ನು ಎಲ್ಲಿ ತಂದು ಕೊಟ್ಟನು ಗಂಡಸು? ಗೊತ್ತದ ಅವ್ನಿಗೆ ಯಾವ ಸೌದೆ ತರಬೇಕು ಬಿಡಬೇಕು ಅಂತ. ಹೆಂಗ್ಸದವಳು ನೀನು ಜ್ಞಾನ ಇರ್ಬೇಕು ತಾನೆ, ಒಲೆ ಕತ್ತವೆ ಎಂತೆ ಸೌದೆ ಏನು ಎಂತ ಬೇಕು ಎಂತ ಬಿಡಬೇಕು ಎಂತ ತರಬೇಕು ಅಂತ ನೀನು ತಂದು ಮಡಿಕೋಬೇಕು, ಅವ್ನ ಜೀವ ತೆಗಿಬೇಕು ನೀನು. ನೀನು ಪರವಾಗಿಲ್ಲಕ್ಕಂತ ಹಾಕು, ನೀನು ಸುಮಾರಿಗೆ ಬುದ್ಧಿ ಕಲ್ತಿದೀಯ. ಅಲಕನತೆ ಎಲ್ಲೋಗಣ ಸೌದೆ ಎತ್ಕೊಬರಕ್ಕೆ ಮನೇಲಿ ನೀವು ಸಂದ ಕೂತಿರ್ತೀರಲ್ಲ, ಹೋಗಿ ಎತ್ಕೊ ಬನ್ನಿ ಸೌದೆಯೇ. ಹಾಂ, ನೀವು ಹೋಗೋಕ್ಕಾಕಿಲ್ವ? ನನಗೇನು ಹೇಳ್ತಾ ಇದ್ದೀರಿ ನೀವು? ಕುಂತಿದ್ದಲ್ಲ ನಾನು ಬೆಳಬೇಕು, ತೊಳಿಬೇಕು, ಬಟ್ಟೆ ಒಗಿಬೇಕು, ಹನ್ನೆರಡು ಇಪ್ಪತ್ತು ಬಂಗಾರ ನಾನು ಮಾಡ್ತೇವೆ. ನೀವು ಕುತ್ಕೊಂಡೇನು ನೀವೇನು ಕುಣ್ಸ್ಬಿಟ್ಟಿರ್ತೀರ ಇಲ್ಲಿ? ಕುಣ್ಸ್ಬಿಟ್ಟು ನಾನು ಉಣ್ಕೊ ಕೂತಿರೋದನ್ನು ನಾನೇ ಭಂಗ ಮಾಡಿಬಿಟ್ಟೆ ಉಣ್ತಿರೋದು. ಏನು ಹಿಂಗೆ ಮಾತಾಡ್ತಾ ಇದ್ದೀರಿ ನೀವು? ಮನೇಲಿ ಭಂಗ ಇರಕ್ಕಿಲ್ವ ಹಂಗಾರೆ? ಸೌದೆ ನಮ್ಮ ನಮ್ಮ ಅಪ್ಪನ ನಮ್ಮ ಅವನು ಇಷ್ಟು ವರ್ಷ ಆದ್ರೂ ಹೊಲ್ತ ಕರ್ಕೊಂಡು ಹೋಗು ತೋರಿಸ್ಬಿಲ್ಲ ನಮಗೆ. ಯಾವ ಸೌದೆ ತರಬೇಕು ಎಲ್ಲಿ ತರಬೇಕು ಅಂತ ನಮ್ಗೆ ಗೊತ್ತಿಲ್ಲ ನಮಗೆ. ಇದೇ ಹಿಂಗಂತ ಇದ್ದೀರಿ ನೀವು? ಅಲ್ಲ ಏನು ಹಿಂಗೆ ನೀನು ಇದೇ ಬಾಯಿ ಕಟ್ತಾ ಕೂತಿದ್ದೀಯಲ್ಲ ನೀನು? ಪರವಾಗಿಲ್ಲ, ನೀನು ಅಡ್ಗೆಡ್ದು ಕಣವ, ನಿನ್ನ ಅಮ್ಮ ನೀನು ಕಾಲ್ ಕಟ್ಕೊತೀನಿ, ನೀವು ಅಡ್ಗೆಡ್ದು ಅಲ್ಲ ಯಾವ ಥರ ಮಾತಾಡ್ತಾಳೆ ನೋಡಿ, ಯಾವ ಥರ ಮಾತಾಡ್ತಾಳೆ ಅಂತ. ಪರವಾಗಿಲ್ಲ, ನೀನುವೇ ಸುಮಾರಾಗಿ ಬುದ್ಧಿ ಕಲ್ತಿದ್ದೀಯ ನೀನುವೇ. ಓ ಅಲ್ಲ ಯಾವ ಥರ ಮಾತಾಡ್ತಾ ಇದೀನಿ ನೋಡು, ಎಷ್ಟು ಮಟ್ಟಿಗೆ ನಾನು ತರಬೇಕಾಗಿತ್ತ? ನನ್ನ ಮಕ್ಕಳ ಇಲ್ಲಿ ಗಂಟ ನಾನು ಹೊಲ್ತಕ್ಕೆ ಹೋಗು ಅಂತ ಹೇಳಿಲ್ಲ, ನೀನೇ ಒಳ್ಳೆ ಹೇಳಕ್ಕೆ ನಮಗೆ. ಅದು ನನಗೇನು ಹೇಳಿರಿ ನೀವು? ನನಗೇನು ಹೇಳಿರಿ ನೀವು? ಹನ್ನೆರಡು ಇಪ್ಪತ್ತು ನಾನೇ ಮಾಡ್ಕೊ ಸಾಯ್ಬೇಕು. ಈಚೆ ಕಡಿ ತೆಗ್ದು ಆಚೆ ಕಡಿಗೆ ಮಾಡ್ಬೇಕಿಲ್ಲ ನೀವು? ಕೂತಿದ್ದ ಜಾಗದಲ್ಲಿ ಕುತ್ಕೊಂಡು ಬಾಯ್ ಬಡ್ಕತ್ತೀರಲ್ಲ, ಸುಮ್ಮ ಕುತ್ಕೊಳಕ್ಕಾಗಿಲ್ವಾ? ಯಾಕೆ ನಿಮ್ಮ ಸರಿ ಸಮಾನ ಕೆಲಸ ಮಾಡಕ್ಕಿಲ್ವಾ? ಓಡಾಡ್ಕೊಂಡು ಕೆಲಸ ಮಾಡಿದ್ರೆ ಮೊಯ್ಯಗ್ರ ಇದ್ರೆ ನೀವೇ ಹುಷಾರಾಯ್ತಿದ್ದೀರಿ. ಏನಾರು ಒಂದು ಬೆಳೆ ಕೊಡೋದ, ತೊಳ್ಕೊಡೋದ, ಬಟ್ಟೆ ಕೊಡೋದ ಏನು ಇಲ್ಲ, ಎಲ್ಲ ನಾನೇ ಮಾಡ್ತಾ ಇರ್ಬೇಕು. ಅದ್ರ ಮಧ್ಯದಲ್ಲಿ ನಿಮ್ಮ ದಬ್ಬಾಳಿಕೆ ಬೇರೆ. ಈ ದಬ್ಬಾಳಿಕೆಗಳೆಲ್ಲ ನನ್ನ ಹತ್ರ ಇಟ್ಕೊಬಿಡಿ ನೀವು. ಪರವಾಗಿಲ್ವಲ್ಲ, ತಮ್ಮನ ಮಗಳು ತಮ್ಮನ ಮಗಳು ಅಂತ ಪೂಜೆ ಮಾಡ್ತಿದ್ದಲ್ಲ ಅತ್ಕ, ತಮ್ಮನ ಮಗಳು ಅಂತ ಪೂಜೆ ಮಾಡ್ತಿದ್ದಲ್ಲ ಅತ್ಕಲೇ. ಅಯ್ಯೋ ಏನು ಪೂಜೆ ಮಾಡಿ ತಮ್ಮನ ಮಗಳು ತಂದೀನಿ ಅಂದ್ಬಿಟ್ಟು ಏನು ಕುಣ್ಸ್ಬಿಟ್ಟಿರ್ತಿದ್ದೀರಾ ನೀವು? ನಾನೇ ಕೆಲಸ ಮಾಡ್ಬಿಟ್ಟೆ ತಿಂತಿರೋದಕ್ಕೆ ಸುಮ್ ಕೂತ್ಕೊಳ್ಳಿ. ಓಹೋ ಪರವಾಗಿಲ್ಲ. ನಿಮ್ಗೆ ಹೇಳಿ ಏನು ಪ್ರಯೋಜನ? ನಮ್ಮ ಮಕ್ಳುಗಳೇ ಸರಿ ಇಲ್ವಲ್ಲ, ಮುಂಡೆ ಮಕ್ಕಳು ಮುಂಡೆ ಮಕ್ಕಳು ನಮ್ಮ ಮಕ್ಕಳೇ ಸರಿ ಇಲ್ವಲ್ಲವ? ನಿನ್ಗೆ ಹೇಳಿ ಏನು ಪ್ರಯೋಜನ ಹೇಳು?
ಅಲ್ಲ, ನಾವು ನಮ್ಮ ಮನೆ ಬರ್ವೆ ಅಲ್ಲಿ ಬರ್ಸ್ಕೊ ಬಂದಿರೋದು ಸರಿ ಬರ್ಸ್ಕೊ ಬಂದಿಲ್ವಲ್ಲ, ಇಲ್ಲಿ ಬಾ ಅಂದ್ರೆ ಬಂದದ. ಆಳ್ಮನೆ ಹಣೆ ಬರ, ಆಳ್ಮನೆ ಹಣೆ ಬರ ಸರಿಯಾಗಿರ್ತಾನೆ. ಎಷ್ಟು ಮಟ್ಟಿಗೆ ಹೇಳ್ತಾ ಇದ್ದೀನಿ ನೋಡಿ, ಎಷ್ಟು ಮಟ್ಟಿಗೆ ಮಾತಾಡ್ತಾ ಇದೀಯ ಅಂತ. ಹಾಂ, ಎಷ್ಟು ಮಟ್ಟಿಗೆ ಮಾತಾಡ್ತಾ ಇದೀನಿ ನೋಡವ, ಯಾವ್ಯಾವ ಥರದಲ್ಲಿ ದುರಂಕಾರದ ಮಾತ್ಕೊಂಡು ಬರ್ತಾ ಇದ್ದಾವ ಅಂದ್ಬಿಟ್ಟು. ಅಲ್ಲ, ನನ್ನ ತಮ್ಮನ ಮಗಳು ತಂದೀನಿ ಅನ್ಕೊಂಡು ನಾನು ಎಲ್ರಿಗೂ ಖುಷಿಯಿಂದ ಹೇಳ್ಕತ್ತೀವನೆಲ್ಲ, ನನ್ನ ತಮ್ಮನ ಮಗಳು ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ಅಂತ ಅದಕ್ಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು. ಏ ನೀವು ಕಿರೀಟ ಕೊಡ್ಲಿ ಅಂದ್ಬಿಟ್ಟು ಹಂಗೆ ಆಡ್ತೇನೆ ನಾನು. ಕಿರೀಟನೇ ಕು ಕಿರೀಟ ಯಾವ ಕಿರೀಟನೂ ಕೊಡೋದು ಬೇಡ, ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ. ಅಲ್ಲಿ ಭಂಗ ಮಾಡಗಂಟ. ಏನು ನೀವೇ ಸರಿಯಲ್ಲ, ಏನು ನೀವೇ ಸರಿಯಾ ಮಾತು ಕಲ್ತಿರೋದು ನೀವು? ಏನು ಮಾತಾಡೋದು ನೀವು ಹಿಂಗೆ? ಏನು ಚಂದವ ಹಿಂಗೆ? ಓ ಏನು ಹೋಗಿ ಅಂದಿಲ್ಲ ನೀನು? ಏನು ಹೋಗಿ ಅಂದಿ ನೀನು? ಏನು ಅಂತಾರಾಗ ಹೇಳ್ದೆ ನೀನು? ಅಯ್ಯ ಹೋಗೋಗು, ನೀನು ಹೇಗೆ ತೆಗಿಸ್ ಬೆಂಕಿ ಕ ನಿನ್ನ ಯೋಗ್ಯತೆಗೆ ಹಾಕ್ಲಾಕ ಬೆಂಕಿಯ? ನಿನ್ನ ಯೋಗ್ಯತೆಗೆ ನೀನು ಯಾವಾಗ ಕಲ್ತಿದ್ದೆ ಬುದ್ಧಿ ನೀನು? ಸುಮ್ಮನೆ ನನಗೆ ಇಳಿಸ್ಬಿಡ್ತೀನಿ. ಆ ಪುಟ್ಟಕ್ಕನ ಕುಟಾಡ್ದಂಗೆ ನಾನು ಕುಟಾಡಕ್ಕೆ ಬರಬೇಡ ನೀನು. ನಿನ್ನ ದೂರಾಂಕರಕ್ಕೆ ಬೆಂಕಿ ಕ ಕುತ್ಕೊಂಡು ಬಿಟ್ಟಾಗ ತಿಂತಿದ್ದೀರಿ, ತಿನ್ನು ಸುಮ್ಮನೆ ಬಾಯಿ ಮುಚ್ಕೊಂಡು, ಜಾಸ್ತಿ ಮಾತಾಡಬೇಡ ನೀನು. ಓಹೋ ಮಾತಾಡ್ತಾಳೆ, ನಾನೇನೋ ಹೋಲಿ ಅಂತ ಸುಮ್ಮನೆ ಇರೋದಕ್ಕೇನೋ ನಮ್ಮ ಸೋದರದತ್ತೆ ಮಾತಾಡ್ಬಾರ್ದು ಅಂತ. ಹೋಗವ ಹೋಗು ಕುಂಕತ್ತೆ. ನಿನ್ನ ಏನೋ ಅನ್ಕೊಂಡಿದ್ದೆ ನಾನು, ನೀನು ಇಂತೇಳು ಅಂತ ಗೊತ್ತಿತ್ತಿಲ್ಲಕಂತೆ. ಇಲ್ಲಿ ನನ್ನ ಮಗ ಬರ್ಲಿ ಮನೆಗೆ, ಈಗ ಯಾಕೆ ಮಾತು? ಹೇಳು ಹೇಳು, ಹಂಗೆ ಮಾಡಿ ಚಾಡಿ ಹೇಳಿ ಹೇಳಿ ಒಂದು ಸಂಸಾರ ಗುಣ್ಸಿ ಗುಂಡಾಂತರ ಮಾಡಿದೆ. ಈಗ ನಮ್ಮ ಸಂಸಾರನ ಹಾಳು ಮಾಡಕ್ ನಿಂತಿದ್ದೀಯ, ಮಾಡು. ನಿನ್ಗೆ ಅದೇ ಬುದ್ಧಿ ತನಕ ಕಲ್ತಿರೋದು ನೀನು. ಇನ್ನೆಲ್ಲಿ ಮಗ ಸೊಸೆ ಚೆನ್ನಾಗಿರ್ಲಿ ಅಂತ ಆಸೆ ಮಾಡಿಯೇ ನೀನು? ಆಸೆ ಮಾಡಿಯೇ ಹೇಳು ನೀನು? ನಿನ್ನ ಬುದ್ಧಿ ನನ್ಗೆ ಗೊತ್ತಿಲ್ವಾ? ಮನೆ ಹಾಳು ಬುದ್ಧಿ ನೀನು ಹೆಂಗೆ ಕಲ್ತಿದ್ದೀ ಅಂದ್ಬಿಟ್ಟು. ಏನು ಮನೆ ಹಾಳು ಬುದ್ಧಿ ಕಲ್ತಿದ್ದಾರು? ಯಾರು ಮನೆ ಹಾಳು ಬುದ್ಧಿ ಕಲ್ತಿದ್ದಾರು? ಏನು ಮಾತಾಡ್ತಾ ಇದ್ದೀನಿ ನೀನು? ಏನು ಮಾತಾಡ್ತಾ ಇದ್ದೀ? ಮನೆ ಹಾಳು ಬುದ್ಧಿ ಯಾರು ಕಲ್ತಿದಾರ್ಲೆ? ಪರವಾಗಿಲ್ವಲ್ಲ, ನೀನು ಸುಮಾರಾಗಿ ಇದ್ದೀಯೇ? ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದಿ ನೀನು. ಎಷ್ಟು ಮಟ್ಟ ಬುದ್ಧಿ ಕಲ್ತಿದ್ದಿ ಗೊತ್ತಾ ನೀನು? ಇನ್ನು ನೋಡಿ ಎಲ್ಲ ಕಲ್ತ್ಕೋಬೇಕು. ಯಾವ ಥರ ಮಾತಾಡ್ತೀಯ ನೋಡಿ, ಯಾವ ಥರ ಮಾತಾಡ್ತೀಯ ಅಂತ. ಪರವಾಗಿಲ್ಲ, ನೀನು ಸುಮಾರಾಗಿ ಮಾತ್ಕೊಂಡು ಕಲ್ತಿದ್ದಿ ನೀನು. ಕಲ್ತಿರೋದು. ಈಗ ಕೂತಿದ್ದ ನಾನು, ಎದ್ದೆ ಎದ್ದು ಬೀದಿ ಕಸ ತೊಳೆದು ಬೀದಿ ನೀರು ಹಾಕಿ ರಂಗನೆ ಬಿಟ್ಟು, ಆಮೇಲೆ ಪಾತ್ರೆ ಬೆಳ್ಕೊಂಡು ಕಸ ತೊಳ್ಕೊಂಡು ಒಲೆ ಕಸಿ ಮಾಡೋದಕ್ಕೆ ಮಾಡಬೇಡ್ದ ಹೇಳ್ತಾವೆ ಹಸಿ ಸೌದೆ ಅಂತ ಮಾಡಗಂಟ ಬಾಯಿ ಮುಚ್ಚಿ ಕೂತ್ಕೊಳ್ಳಿ. ಕೂತ್ಕೊಂಡು ವಟ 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 ಅನ್ನೋದು ಏನಾಗ ಮಾತಾಡೋದು ಹಂಗೆ ನೀವು? ಸರಿ ನೀವು ಬುದ್ಧಿ ಕಲ್ತಿರೋದು ನೀವು? ಏಯ್ ಹಂಗಾಗಿರೋದಕ್ಕೆ ಏನ ಹೆಂಗಾಗಿರೋದಕ್ಕೆ ಅದೇನು ಹೇಳ್ಬೇಕು ಹೇಳು ನೀನು? ಹೇಳು ಅಂತ ಏನು ಹೇಳ ನಾನು? ಏನು ಹೇಳ್ಬೇಕು? ಹೋಗು ಹೋಗು, ಬರ್ಲಿ ಅವನು, ಕೇಳ್ಬಿಡ್ತೀನಿ. ಏನಪ್ಪ ನಿಮ್ಮ ತೀರ್ಮಾನ? ನನ್ನಿಂದ ಏನಾರು ನಿಮಗೆ ಹೊರೆಯಾಗಿದೆ ನಾನು? ಯಾಕಪ್ಪ ನೀನು ಎತ್ತಿಗೆ ಹೇಳ್ಕೊಟ್ಟಿದೀಯಾ ಅಂತ ಹೇಳ್ತೀನಿ ಹೋಗು. ನನಗೂ ಗೊತ್ತು ನೀನು ಚಾಡ್ಗರ್ ಬುದ್ಧಿ ಹೇಳ್ತೀಯ ಅಂತ ನನಗೂ ಗೊತ್ತು. ಹೇಳು ಹೇಳೋರು ಎದಕ್ಕೆ ಕೂತ್ಕೊಂಡಾರ ಇರೋದು ಹೇಳ್ತೀನಿ ನಾನು. ಹೇಳು, ನಾನು ಹೇಳ್ತೀನಿ, ನೀನು ಹೇಳುವೆ. ಒಪ್ಸು. ಅದೇ ಮಾಡ್ಕೊಂಡು ಹೆಚ್ಚುಕಟ್ಟಾಗಿ ಮುಂದಕ್ಕೆ ತಂದಿಕ್ಕುದ್ರೆ ನೋಡಿ ನಿನ್ನ ದಿಮಾಕ ಎಷ್ಟು ಮಟ್ಕದೆ ಅಂತ. ಮಾಡಿ ಮಾಡ್ತೀನಿ ಇಕ್ಕಂತೀನಿ ಇನ್ಮೇಲೆ. ನಾನೇ ನಮ್ಮ ಸೋದರದತ್ತೆ ಸೋದರದತ್ತೆ ಅನ್ಕೊಂಡು ನಾನೇ ಎಲ್ಲ ಸಹಿಸ್ಕೊಂಡು ಸಹಿಸ್ಕೊಂಡು ಬರ್ತಾ ಇದ್ರೆ ಏನು ನಿನ್ನ ದಿಸ್ ದಿವ್ಸ ಜಾಸ್ತಿನೇ ಆಯ್ತದಲ್ಲ ನೀನು? ದಿಸ್ ದಿವ್ಸ ಕಮ್ಮಿ ಆಯ್ತಲ್ಲ, ಜಾಸ್ತಿ ಮಾಡ್ತಿದ್ಯಲ್ಲ ನೀನು? ನೋಡು ನೋಡು, ನಿನ್ ದೂರ ಅಂಕಾರಕ್ಕೆ ಬೆಂಕಿ ಈಗ. ನಾನು ನನ್ನ ಮಗನ ಹೊಡಿಬೇಕು, ಅದಕ್ಕೆ ನಾನು ಬೇಡ, ನಾನು ಬೇರೆ ಕಡೆ ಎಲ್ಲಾರು ನೋಡ್ಕೊಂಡು ಮಾಡ್ತೀನಿ ನನ್ನ ಮದುವೆ ಸುಮ್ಕಿರ್ಲ ಅಂತ ಕಟ್ಕೊ ಬಂದ. ಹೇಳ್ದಂಗೆ ಕೇಳ್ದಾನೆ ಕಟ್ಕೊ ಬಂದ್ಬಿಟ್ಟು ಇವತ್ತು ಆ ಮುಂಡೆ ನೋಡ್ರಿ ಅವಳ ಹಂಗೆ, ಈ ಉಳು ನೋಡ್ರಿ ಇವಳು ಹಿಂಗೆ. ಅಲ್ಲ ಮುಂಡೆ ಮಕ್ಕಳು ಇಬ್ಬರ ಗಂಡು ಮಕ್ಳು ಹುಟ್ಟಿ ನನಗೆ ನೆಮ್ಮದಿಲ್ದಂಗೆ ಮಾಡ್ಬಿಟ್ರು ಅತ್ತಾಗೆ. ಮಕ್ಳಿಲ್ಲ ಅಂದಿರ್ತಾನೆ ಏನಾಯ್ತಿತ್ತು? ಬಾಯ್ ನಿಮ್ಮ ಅವ್ವನ ಬಾಯಿ ನೋಡ್ರೆ ಗೊತ್ತಾಯ್ತಿತ್ತಿಲ್ವಾ? ನಿಮ್ಮ ಅವ್ವ ಇದಕ್ಕಿಂತ ಬಾಯಿ ಕಾಡ್ಸೋ ನಿಂತ್ಕೊತಿದ್ಲು. ಅದಕ್ಕೆ ನಾನು ಬೇಡ ಅಂತಾನೆ ಅಂದಿದ್ದ ಮುಂಡೆ ಮಗನಿಗೆ. ಬೇಡ ಅವ್ರ ಮನೇಲಿ ತಕ ಬರಬೇಡ, ಅವರು ನಂಗೆ ಬಾಯಿ ಜಾಸ್ತಿ ಬೆಣಿಗೆ ಅಂತ. ನೀನು ಬಾಯಿ ಕಮ್ಮಿ. ನಮ್ಮ ಅವ್ವನ್ ಸುದ್ದಿ ಮಾತಾಡಿದ್ರೆ ಅದೇ ಸರಿ ಕೆಲಸ ಮಾಡ್ಬಿಡ್ತೀನಿ ನಾನು. ನಮ್ಮ ಅವ್ವನ್ ಸುದ್ದಿ ಏನು ಮಾತಾಡಿ ನೀನು? ಕುತ್ಕೊಂಡು ತಿಂತೀರ ಹಂಗೆ ಗುಮ್ಮಿಸ್ತದ ನಿನಗೆ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕಂದರು ನಮ್ಮ ಹೋಗಿ ಸುದ್ದಿ ಮಾತಾಡಬೇಡ ನೀನು. ಏನ್ರೇ ವರ್ದಿಲೇ ವರ್ದಿಯೇ? ಓ ಪರವಾಗಿಲ್ಲ, ನೀನು ಸುಮಾರಾಗಿ ಇದೀಯ. ಏನು ಏನು ಎರಿಕೊಂಡು ಎರಿಕ ಬರ್ತಿದ್ದಿಲ್ಲ ಜಗಳಕ್ಕೆ? ಏನು ಅಂತ ಏನು ಏನು ಅಂತ ನಿನಗೆ ಹೇಳ್ತಿರೋದು ನಾನು. ಸುಮ್ಮನೆ ಜಾಸ್ತಿ ಮಾತಾಡಬೇಡ ನೀನು. ಹೋಗವ ಹೋಗು, ಪುಣ್ಯತ್ಕಿತಿ ಬರ್ಲಿ, ಹೋಗೋನು ಬರ್ಲಿ ಹೋಗು. ನಿನಗೆ ಈಗ ಯಾಕೆ ಈಗ ಯಾಕೆ ಮಾತು? ಓಟ್ ಹೋಗೀಗ ನೀನು. ಆ ನನಗೂ ಹೇಳಕ್ ಬಾಯ್ ಅದಕ್ಕೆ ಕೂತ್ಕೋ. ನೀನು ನೀನು ಇವಳೆ ಸರಿ ಮಾತು ಕಲ್ತಿರೋ, ನೀನು ಯಾರು ಮಾತು ಕಲ್ತಿಲ್ಲ ಅಲ್ಲ. ಇಲ್ಲಿ ಮಸೇರ್ಗೆ ಹಂಗಾರೆ ಅಲ್ಲಿ ಮಾತಾಡೋರ್ಗೆ ಜಾಸ್ತಿ ಸಂಬಳ ಅನ್ನಂಗಾಯ್ತು. ಏ ಓಣೆ ಏನು ಮಾಡ್ಬಾರ್ದು ಮಾಡಿಲ್ಲ ನೀನು. ಅಯ್ಯಪ್ಪ, ಈ ಬೈ ಕಲ್ತಿರೋಳು ಇವಳು ಬಾಟ ಮಾಡ್ತಾಳೆ ಇವಳು ಭಾಳ ಆಟವ. ಹೋಗ್ಲುಕೋ, ಹುಚ್ಚು ಬಂದ್ರೆ ತಲ್ಕೆಟ್ ಹೋಗೋದು ನಿನಗೆ. ಅದಕ್ಕೆ ಹೆಂಗೆ ಬೊಗಳ್ತೀಯ? ತಲ್ಕೆಟ್ ನಾಯಿಗೊಳಗೆ ಬೊಗಳಿದ್ರೆ ಇಲ್ಲಿ ಯಾರು ಎದ್ರಕೊಬಿಟ್ಟರು. ಥು, ದರ್ದ್ರ ಮುಡ್ಯಾರ ದೇಲ್ ಕೂತಿದ್ರ ಕಡೆ ನನ್ನ ಮಕ್ಳಿಗೆ ಗಂಟು ಬಿದ್ಬಿಟ್ರು. ನಮಗೆ ನೆಮ್ಮದಿಲ್ದಾಗ ಮಾಡ್ಬಿಟ್ರು ನಮ್ಮ ಮನೇಲಿ, ನೆಮ್ಮದಿಲ್ದಾಗ ಮಾಡ್ಬಿಟ್ರು ಕಣಪ್ಪ ಈ ಮುಂಡ್ಯಾರ ಅಂತಂದು ತೊಡಿಕೊಂಡು ನಮ್ಮ ಮನೆಗೆ ಬರ್ಬಾರ್ದೆ ಬಂದ್ಬಿಡ್ತು. ಅದೇ ಸರಿಯಾಗಿ ಹೇಳ್ತೀನಿ ಬೋದ್ರ ನಿನಗೆ. ಸುಮ್ಮ ಬಾಯಿ ಮುಚ್ಚಿ ಕೂತ್ಕೊಂಡು ನೀನು. ಸರಿ ಕು ಬಾಯಿ ಮುಚ್ಚಿ ಕೂತ್ಕೊಂಡ್ರೆ ಬಚಾವು ನೀನು. ಹಿಂಗೆಲ್ಲ ಬೊಗಳು ಸರಿಯಾದ ಕೆಲಸನೇ ಮಾಡೋದು. ಏನ್ ಮಾಡಿಲ್ಲ ನೀನು? ಏನ್ ಮಾಡಿ ಅದೇನ್ ಮಾಡು ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.